ಆತನಪ್ಪ ಎಲ್ಲ ಹರ್ಗದು?
ಹ್ಞೂ ರೀ ಬುದ್ಧಿಯರ, ಅದು ಆ ಕಡೆದೊಂದಿಟ್ಟು ಹರಗಿದ್ನೆ ಅಂದ್ರೆ ಆತ್ರಿ, ನಾವು ಉಣ್ಣಕ್ಕೆ ಹೊಕ್ಕೀವ್ರಿ ಈಗ.
ಹಾ ಹಾ ಆತಾಳಪ್ಪ, ಹಂಗಂದ್ರ ಬಂದ್ಬಿಡು, ಊಟ ಮಾಡಿ ಮತ್ತೆ ಮುಂದ್ ಮಾಡುವಂತೆ ಬಾ. ಅಣ್ಣ. ಹ್ಮ್ ಹೇಳ ಜಗದೀಶ. ಆ, ಆತನ ನಿಂದೆಲ್ಲ ಆ ಕಡೆ ಹೊಲದ್ದು? ಆ, ಅಲ್ಲ, ಅದಕ್ಕ ತೋಟದಾಗ ಈ ಸರಿ ಚಿಕ್ಕು ಹಣ್ಣು ಮತ್ತು ಪ್ಯಾರ್ಲಹಣ್ಣು ಹಾಕಕ್ ಹೇಳಿದ್ರಲ್ಲ ಅಪ್ಪಾಜಿ, ಅದ್ರದ್ದು ವ್ಯವಸ್ಥೆ ಮಾಡ್ಬಿಡ್ಬೇಕಿತ್ತು ನೀನು ತೋಟದಾಗ. ನಾ ಇಲ್ಲಿ ಹೊಲದ್ ನೋಡ್ಕೊಳಕತ್ತಿದ್ದೆಲ್ಲ. <laughs> ಅಂದ್ರ ನೀನು ಅವ್ರ ಇವ್ರ ಹೊಲ ಮಾಡಕತ್ತಿದ್ದೆಲ್ಲ, ಆ- ಆ ಗೌಡ್ರದು, ಯಾಕೆ ಇಲ್ಲಿಗೆ ಬಂದಿ ಅಂತಂದು ಗೊತ್ತಾಗಲಿಲ್ಲ ನನಗ. ಆ, ಅದ ನಾ ಹೇಳ್ದ ಅಪ್ಪಗ, ನನಗದು ಮಾಡಕ್ ಇಷ್ಟ ಇಲ್ಲ ಅಂತಂದು. ಆ, ಯಾಕ ಪ್ರತಿಭಾನ ನಮ್ಮ ಹೊಲನ ಮಾಡನ್ರಿ, ಹೇರ್ ಹೊಲ ಮಾಡಿದ್ರೆ ಏಟ್ ಸಿಗುತ್ತ, ನಮ್ಮ ಹೊಲನ ಮಾಡೋಣ, ನಮ್ಮ ಭೂಮಿಗೆ ನಾವು ಚಂದಗ ಋಣ ತೀರ್ಸಿದ್ರಲ್ಲ ನಮಗದು ಮುಂದೆ ಕಾಯೋದು ಅಂತಂದ್ಲ ಪ್ರತಿಭಾನ. ನನಗೂ ಯಾಕ ಅದು ಸರಿ ಅನಿಸ್ತು. ಅದಕ್ಕ ಮುಂಜಾಡತ್ಲೆ ನಾನು ಹರ್ಗಕ್ ಬಂದಿತ್ತು ಜೊತೆಗೆ, ಶಿವಣ್ಣನ ಜೊತೆಗೆ. ಆ, ನೀ ಬೇಕಾದ್ರೆ ಅಲ್ಲಿ ತೋಟದಾಗ ಹೋಗು ಈಗ, ಮತ್ತೆ ಅವ್ನ ಏನೇನ ಗಿಡ ಹಚ್ಚಕ್ ಹೇಳಾರಲ್ಲ ಅಪ್ಪಾಜಿ, ಅವ್ನು ಮಾಡಿ ಹೋಗ್ ನೀ. ಇದಕ್ಕೂ ಬೋರ್ ಹಾಕ್ಸಿ ಇದನ್ನು ನೀರಾವರಿ ಮಾಡೋಣ ಅಂತ ಅನ್ಕೊಳಕತ್ತೀನಿ ನಾನು. ಮತ್ತು ಮೆಕ್ಕೆಜೋಳ ಗಿಕ್ಕೆಜೋಳ ಬೆಳೆದ್ರೆ ಮತ್ತೆ ನೀರನ್ನು ಬೇಕು, ಆ, ಹೆಂಗೋ ಅನುಕೂಲ ಆಗುತ್ತ ಅಂತ. ಮೆಕ್ಕೆಜೋಳ ಚಲೋ ಇತ್ತಂತಾರಪ್ಪ ಎಲ್ಲ, ನೀನೇನೋ ಚಲೋ ಇಲ್ಲ ಅಂದೆ ಅಂತ ಅಪ್ಪ ಅದನ್ನ ಭಾಳ ಮಾನಸಿಕ ಮಾಡ್ಕೊಂಡ ನೋಡು. ಆ, ಇ- ಇಲ್ಲ ನಾ ನಿಜವಾಗ್ಲು ಬೇಕಾದ್ರೆ ನೋಡೋಗು, ಎ ಪಿ ಎಂ ಸಿ ಕಂಡಾಪಟ್ಟಿ ಹಾಕಿದ್ನಲ್ಲ, ಆ, ಹಚ್ಚಿಟ್ಟು ಬಂದಿದ್ ನೋಡು, ಮಳೆ ಬಂತಲ್ಲ ಅವಾಗ ಅಲ್ಲೇ ಮೊಳಕೆ ಬಂದು ಭಾಳ ಹೋಗ್ಯಾವು. ನಮ್ದು ಚಲೋ ಇತ್ತು ಮೆಕ್ಕೆಜೋಳ, ಇಲ್ಲ ನಂಗಿಲ್ಲ. ಈಗ ರೇಟ್ ಎಲ್ಲೈತಪ್ಪ ಮೆಕ್ಕೆಜೋಳಕ್ಕೆ, ನೀನ ಹೇಳ. ಹಂಗ ಅಪ್ಪ ಮಾನಸಿಕಕ್ಕನ ಆ, ಆತ್ ಹರಗ್ಸಕತ್ತಿದಿ, ಹರಗ್ಸ್ ಹರಗ್ಸ್, ನಾನು ಹಿಂದಗಡ್ಸೆ ಬರ್ತೀನಿ. ಹಾ ಆತ್, ಅಷ್ಟ್ ಮಾಡ. ಹಾ ನಾನು ಇದು ಮುಗಿಸ್ಕೊಂಡು ಊಟ ಮಾಡಕ್ ಹೋಗ್ತೀನಿ, ನೀನು ಬಂದ್ಬಿಡು, ಕೈ ತಕೊಂಡ್ ಬಂದ್ಬಿಡು, ಊಟ ಮಾಡೇ ಬಿಡಣ. ಶಿವಣ್ಣಗೂ ಹೇಳಿನಿ ಊಟ ಮಾಡಿ ಆಮೇಲೆ ಏನ್ರ ಮಾಡಪ್ಪ ಅಂತಂದು. ಹ್ಮ್
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಅವಳದೆಂತ ಕರುಣೆ ಪ್ರೀತಿಯೋ ನಮ್ಮಮ್ಮ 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 ಭೂಮಿ ತಾಯಮ್ಮ ಭೂಮಿ ತಾಯಮ್ಮ ಈ ಸುಗ್ಗಿ ತಂದವಳಾರಮ್ಮ.
ಲೇ ನಿಂದ್ರಸ ನಿಂದ್ರಸ ಟ್ಯಾಕ್ಟ್ರಿ ನಿಂದ್ರಸ್, ಮೊದ್ಲ ನಿಂದ್ರಸ ಅದನ್ನ ಟ್ಯಾಕ್ಟ್ರಿನ. ಏ ಶಿವಣ್ಣ ನಿಂದ್ರಸ, ಶಿವಣ್ಣ.
ಬುದ್ಧಿಯರ.
ಮಗನ ಮತ್ತೆ ನನಗನ ಅಷ್ಟು ಒದ್ರಾಗತ್ತೀನಿ ನಿಂದ್ರಸಲು ಅಂತಂದು ಟ್ಯಾಕ್ಟ್ರಿನ ನಿಂದ್ರಸಕ್ಕಾಗಲ್ಲ ಮತ್ತೆ ಈಗ ಬುದ್ಧಿಯಾರ ಅಂತಂದು ದಿಮಕ ಮಾಡ್ತೀನಿ. ಇಳಿ ಟ್ಯಾಕ್ಟರ್ ಬಿಟ್ಟಿಳಿ, ಮೊದ್ಲು ಹರ್ಗದ್ ನಿಂದ್ರಸಿದನ, ನಿಂದ್ರಸ್ ಹರ್ಗದ್ ಹೇಳ್ತೀನಿ ನಾನು.
ಯಾಕ್ರಿ ಬುದ್ಧಿಯರ, ಯಾಕೆ ಹರ್ಗ ನಿಂದ್ರಿಸ್ಬೇಕ್ರಿ? ಈಗ ಚಂದಗ ಮಳೆ ಆಕತೈತಿ, ಈಗ ಬಿತ್ತಿದ್ರ ಚಂದಗ ಬೆಳೆ ಬರುತ್ರಿ. ಆ ಮಂಜಿಗೆನ ಚಂದಗ ಬರ್ತಂತಂದ್ ಅವಸರ ಮಾಡಿ ಬಿತ್ತಕತ್ತೀವಿ, ನೀವೇ ನಿಲ್ಸಂತೀರಲ್ಲ, ಯಾಕೆ ಏನಾತ್ರಿ?
ಏಯ್ ಸುಳೆ ಮಗನ, ಏಯ್ ನೀನಾ ನಾನ ಯಜಮಾನ? ನಾ ಏನ್ ಹೇಳ್ತೀನಿ ಅದನ್ನ ಕೇಳಲೇ ಬೋಳಿ ಮಗನ. ಯಾಕ ಹೆಂಗೈತ್ ಮೈಗೆ? ಇಳಿ ಟ್ರ್ಯಾಕ್ಟರ್ ಬಿಟ್ಟು ಕೆಳಗಿಳಿ ಮಾತು ಹೇಳ್ತೀನಿ ನಾನು. ಇದು ಎಲ್ಲಾನು ಪಾಲಟಿಗೆ ಆಗೋವರೆಗೂ, ಪಾಲಟ್ನೆ ಆಗೋವರೆಗೂ ಯಾರ್ಗು ಯಾರ ಮ್ಯಾಗೂ ಅಧಿಕಾರ ಇಲ್ಲ. ನಾ ಸ್ಟೇ ತಗೊಂಬಂದಿನಿ ಕೋರ್ಟಿಂದ. ನಿಂದ್ರಸ್ ಮೊದ್ಲು. ಏನ್ ಕೆಲ್ಸನ ಆಗಂಗಿಲ್ಲ, ಬಿತ್ತಂಗಿಲ್ಲ, ಹರಗಂಗಿಲ್ಲ, ಟ್ರ್ಯಾಕ್ಟ್ರಿನೂ ತರಂಗಿಲ್ಲ. ಎಲ್ಲಾ ಆಸ್ತಿನೂ ಪಾಲಟ್ನೆ ಆಗ್ಬೇಕು. ನಾ ಸ್ಟೇ ತಗೊಂಬಂದಿನಿ.
ಅಲ್ರಿ, ದೊಡ್ಡಪ್ಪರು ಬೈತಾರ, ಜಗದೀಶ್ ಅಣ್ಣ ಪ್ರಸಾದ್ ಅಣ್ಣರು ಅದಾರ್ರಿ, ಅವರು ಬೈತಾರ್ರಿ. ನಾನು ಅಲ್ರಿಪ್ಪ. ನೀವು ಒಮ್ಮೆ ಯಾವಾಗಾರ ಬಂದು ನೀವು ಏನ್ರ ಅಂದ್ರ ನಮ್ದು ನಮ್ದು ಅದೇನಂತಾರಲ್ಲ, ನಾವು ತಯಾರಿಲ್ಲ ಬಿಡ್ರಿ. ನಾವೆಲ್ಲ ಅವ್ರನ್ನ ಎದ್ರಕೆಣಕ್ ತಯಾರಿಲ್ಲ. ಸರಿ ಸರ್, ನೀವು ಸರಿ ಚಗಡಿ ಬರ್ರಿ ನೀವು.
ಬೋಳಿ ಮಗನ, ನಾ ಹೇಳಿದ್ರೇನು ಕೇಳಲಾರ್ದಂಗ ಟ್ರ್ಯಾಕ್ಟರ್ ಹಿಡಿತೀನಿ ಅಂತೀಯ ನಿನ್ನ?
ಏ ಬಿಡ್ರಿ ಸೌಕರ, ಬಿಡ್ರಿ. ಏನ್ರಿ ನೀವು ಯಾಕೆ ನಮಗೂ ಮರ್ಯಾದೆ ಮಾನ ಎಲ್ಲ ಇರ್ತೀರಿ. ನಾವೇ ನಿಮ್ಮ ಮನೆ ನಿಮ್ಮ ಹೊಲ್ದಾಗ ಕೆಲಸ ಮಾಡಕ್ ಬಂದೀವಿ ಅಂದ್ರೆ ಮಾನ ಮರ್ಯಾದೆ ಬಿಟ್ಟು ಬಂದಿರ್ತೀವಿ ಬಿಡ್ತೀರಿ ನೀವು ನನ್ನ ಬನ್ನಿನ? ಬಿಡ್ರಿ ಸೌಕರ, ಇದು ಚಂದ ನೋಡ್ರಿ. ಇದು ಹೇಳ್ತೀನಿ ನಾನು, ಹಿಂಗ್ ನೀವು ದಬ್ಬಾಳಕೆ ಮಾಡೋ ಚಂದಲ್ಲ ಬಿಡ್ರಿ ನನ್ನ ಮೊದ್ಲ.
ಇಳಿಲೇ ಕಳ್ಸುಳೆ ಮಗನ, ಹೇಳಿದ್ರೂ ಕೇಳಲಾರ್ದಂಗ ಮತ್ತ ಹರಗ್ತೀಯನ? ಟ್ರ್ಯಾಕ್ಟರ್ ಬಂದ್ ಮಾಡ್ತಾ ಇರಲಿಲ್ಲ, ನೀ ಇಳಿತೀಯನಂತೀಯ?
ಪ್ರಸಾದಣ್ಣರ ಪ್ರಸಾದಣ್ಣರ ಜಗದೀಶ್ ಅಣ್ಣಾರ ಬರ್ರಿ ಇಲ್ಲಿ ಅಣ್ಣಾರ.
ಇಳಿಲೇ ಸುಳೆ ಮಗನ, ಅವ್ರದ್ದೇನ್ ಹೆದ್ರಿಕಿಲ್ಲ ನನಗ. ನಾ ಯಾರ್ಗ ಯಾರಪ್ಪಗೂ ಹೆದ್ರದಿಲ್ಲ. ಹಂಗ ಹೆದ್ರಿದ್ರ ನಾನು ಕೋರ್ಟಿಂದ ಸ್ಟೇನ ತರ್ತಿದ್ದಿಲ್ಲ. ಇಳಿಯೋ ಸುಳೆ ಮಗನ, ಇಳಿ. ಏ ಅಣ್ಣ ಪ್ರತಾಪಣ್ಣ, ಏನಾತು ಬಿಡ. ಅವ್ನ್ ಅವ್ನ್ ಕೊಳಪಟ್ಟಿ ಯಾಕೆ ಹಿಡ್ದಿದಿ ಪ್ರತಾಪಣ್ಣ? ಎದಕ್ ಹಿಡ್ದಿನ? ಹೊಲ್ದಾಗ ಹರ್ಗಂಗಿಲ್ಲ, ಬಂಡಿ ಸಮಯಕ್ಕ ಎತ್ತ ಸಮಯ ಕೊಳ ಕಟ್ಟಂಗಿಲ್ಲ, ಹಂಗ ತಷ್ಟೇ ತಗೊಂಬಂದಿ ನಾನು. ಎಲ್ಲ ಪಾಲಟ್ನೆ ಆಗಿ ನಮ್ ನಮ್ ಹೆಸರಲ್ಲೇ ಬರೋವರೆಗುನು ಯಾರು ಏನ್ ಕೆಲ್ಸನೂ ಮಾಡಂಗಿಲ್ಲ. ಮೊದ್ಲು ಸ್ಟೇ ಆಗ್ಬೇಕು. ಕೇಸ್ ಬಗ್ಗೆ ಹರಿದ್ಮ್ಯಾಗನ ಎಲ್ಲಾರು ಬಾಳೆ ಮಾಡ್ಕೊಂಡ್ ತಿನ್ಬೇಕು.
ಪ್ರಸಾದಣ್ಣ, ಜಗದೀಶ್ ಅಣ್ಣ, ನೋಡೋಣ ಇವರು. ಆ ನಾವೇನು ನಿಮ್ಮ ಹೊಲದಾಗ ಕೆಲ್ಸಕ್ಕೆ ಬರ್ತೀವಿ ಅಂದ್ರೆ ಮಾನ ಮರ್ಯಾದೆ ಬಿಟ್ಟು ಬರ್ತೀವ ನಾವು? ಕೊಳಪಟ್ಟು ಹಿಡಿತಾರ. ಇದಕ್ಕೆ ನೀ ಬೆಲೆ ತರ್ಬೇಕಾಗತ್ ನೀನು ಹೇಳ್ತೀನಿ ನಾನು.
ಲೇ, ನಮ್ಮ ಹೊಲ್ದಾಗ ದುಡಿದು ನಿನ್ನ ಹೊಟ್ಟಿ ಪಾಡು ನಿಂದ ನೀನ್ ಹೊಟ್ಟಿ ತುಂಬ್ಸೋಣ ಅಂತ ನಾಯಿ ನೀನು. ನನಗ ನಾನು ನೀನು ಯಾಕು ಚೆನ್ನಾಗಿ ಮಾತಾಡ್ತೀಯ? ಲೇ ಬೋಸುಡಿ ಮಗನ, ನಾನು ಹೋಗ್ಲಿ ಬಿಡು ಅಂತ ಬಿಟ್ಟಂಗೆಲ್ಲ ನಿಂದ ಯಾಕೆ ಜಾಸ್ತಿ ಆತಲ್ಲೋ ನಿಂದ? ಹಾ ನಡಿ, ಇಲ್ಲಿಂದ ನಡಿ ನೀನು. ಇನ್ನೊಮ್ಮೆ ನಮ್ಮ ಹೊಲ್ದಾಗ ಕಾಣಿಸ್ಕೊಂಡೆ ಅಂದ್ರೆ ಮತ್ ನಾ ಏನ ಮಾಡ್ತೀನ ನನಗ ಗೊತ್ತಿಲ್ಲ.
ಏ ಹೋಗೋಗೋ ಯಪ್ಪ, ನಿಂದ ಒಬ್ಬೊಂದು ಹೊಲ ಐತನ? ಇಲ್ಲಡ, ದುಡ್ಕೊಂಡ್ ತಿನ್ನಾರ್ಗೆ ರಕ್ತಾಗ ಶಕ್ ರಟ್ಟ್ಯಾಗ ಶಕ್ತಿ ಇದ್ದರ್ಗೆ ಜಗ್ ಇರ್ತಾವ ಜಗ್. ನಿನ್ನಂತವ್ ನಿನ್ನಂತವನ್ನ ಯಾರು ಇಲ್ಲಿ ಯಾರು ದೇಖರಿಕೆ ಮಾಡೋದಿಲ್ಲ. ಹೋಗ್ ಹೋಗ ಸಾಕ. ನಿನಗ ಭೂಮಿ ತಾಯಿ ಅಂದ್ರೇನು, ಭೂಮಿ ಅಂದ್ರೇನಂತ ನಿನಗೆ ಗೊತ್ತಿಲ್ಲ, ದೊಡ್ಡದಾಗ ಹೇಳಕ್ ಬಂದನ. ಅಣ್ಣ ಪ್ರಸಾದಣ್ಣ, ನೀನು ಕರ್ಕೊಂಬಂದಿದ್ದಿ ನಂದು, ನಾ ಬಂದೀನಿ. ನಾನೀಗೇನು ಅರ್ಧ ದಿನ ಕೆಲಸ ಮಾಡೀನಿ, ನಂದು ಏನೈತೆ ನಂದು ಕೂಲಿನ ಕೊಟ್ಬಿಡು ನೀನು. ನಾನು ಇನ್ನು ನಿನ್ನ ನಿಮ್ಮ ಹೊಲ್ದಾಗ ಕಾಲಿಡೋದಿಲ್ಲ ನಾನು. ಇಂಥ ಮಾನ ಮರ್ಯಾದಿಲ್ಲ ಹೊಲಕ್ಕೆ ಅಂಕ್ರ ಮೊದ್ಲು ಕಾಲಿಡೋದಿಲ್ಲ ನಾನು. ಕೊಟ್ಬಿಡಿ ಅಣ್ಣ, ನಂದು ನಂದು ಏನೈತೆ ರೊಕ್ಕನ ಕೊಟ್ಬಿಡು ಅದನ್ನ. ನಾನು ಬೇಡ ಬೇಡ, ನಿಮ್ಮ ಮನೆ ಸವಾಸನ ಬೇಡ.
ಅಣ್ಣ, ಯಾಕಣ್ಣ ನಿನಗೆ ಅಷ್ಟಕ್ಕೊಂದು ಸಿಟ್ಟು ಬರುತ್ತಾ? ಯಾಕಣ್ಣ ಹಿಂಗ್ ಮಾಡಾಕತ್ತಿದಿ? ನಿಜವಾಗ್ಲೂ ಸರಿ ಅಲ್ಲಿದು. ಏಯ್, ನೀ ನನ್ನ ಬುದ್ಧಿ ಹೇಳಕ್ ಬರ್ಬೇಡ, ಬುದ್ಧಿ ಹೇಳಕ್ ಬರ್ಬೇಡ. ಒಂದ್ ತಲ್ಯಾಗ ಒಂದ್ ರೂಪಾಯಿದ ಜ್ಞಾನ ಇಲ್ಲಾರ್ದಂತ ನಿಮ್ಮಂತ ನಾಯಿಗಳೆಲ್ಲ ನನ್ನ ಬುದ್ಧಿ ಹೇಳ್ ನನ್ನ ನಾನು ಬುದ್ಧಿ ಹೇಳ್ಸ್ಕೊಳಂತ ಕರ್ಮ ನನಗೇನಿಲ್ಲ. ಏನ ನಡಿ ಮೊದ್ಲು ನಡಿ ಇಲ್ಲಿಂದ, ಇಲ್ಲೇ ಬಿಡ್ಬೇಕದು ಮನಿಗ್ ನಡಿ. ಇಲ್ಲಿ ಏನು ಇನ್ ಮ್ಯಾಗ ಹೊಲ್ದಾಗ ಏನ್ ಕೆಲ್ಸನ ಆಗ್ಬಾರ್ದು. ತೋಟದಾಗ ಹೋಗ್ತೀನಿ, ಎಲ್ಲಾ ನಿಂದ್ರಿಸೇ ಬರದ್ ನಾನೀಗ. ಯಾವನ್ ಏನು ಮುಟ್ಟಂಗಿಲ್ಲ. ಮುಂದೆ ಏನಾಗತ್ ನಾನು ನೋಡ್ತೀನಿ. ಶಿವಣ್ಣ, ಅದು ನಿಂದೇನೈತಿ ನಾನು ಅದನ್ನ ಕೊಡ್ತೀನಿ ಅಂತ ನೀ ತಲೆ ಕೆಡಿಸ್ಬೇಡ. ನನ್ನ ಮೇಲೆ ನಂಬಿಕೆ ಐತಲ್ಲ, ಆತನ ಮ್ಯಾಗಿಲ್ಲ ಅಂದ್ರೇನು? ಕೊಡ್ತೀನಿ ಅಂದ್ಮ್ಯಾಗ ಕೊಡ್ತೀನಿ ಕರೇನ. ಹೋಗಿ ಇಲ್ಲಿಂದ.
ಎಣ್ಣ, ನಿನ್ನ ಮುಖ ಜಗದೀಶ್ ಅಣ್ಣನ ಮುಖ ನೋಡಿ ನಾ ಬಿಟ್ಟು ಹೊಂಟೀನಿ.
ಶಿವಣ್ಣ, ಎದಕ್ಕರ ಹೊರತದಿನ ನಾನು? ಆ ನಮ್ ಇಷ್ಟು ದಿನ ನಮ್ಮ ಹೊಲ ನಮ್ಮ ತೋಟದಾಗನ ಮಾಡಿ ಎಲ್ಲ ಕೆಲ್ಸನ, ಯಾಕೆ ಹಂಗಂತ ಈಗ? ನಾ ಕೊಡ್ತೀನಿ ಅಂದ್ಮೇಲೆ ಕೊಡ್ತೀನಿ, ಒಂದೆರಡು ಸಮಾಧಾನ ಆಗು.
ಅದ ಹೇಳ್ತೀನಲ್ಲಣ್ಣ, ನಿಮ್ಮಿಬ್ಬರ ಮಕ ನೋಡಿ ಬಿಟ್ಟು ಹೊಂಟೀನಿ ನಾನು. ಬೇರೆ ಯಾರ ಮಕ್ಕನೂ ನೋಡಿಲ್ಲ ನಾನು. ನಾವು ದುಡ್ದು ನಿಯತ್ತಾಗ ತಿಂತೀವಿ, ಯಾರ ತಲೆ ಮ್ಯಾಗೂ ಕೈ ಇಟ್ಟು ಬದುಕಕತ್ತಿಲ್ಲ. ಅದನ್ನ ಅರ್ಥ ಮಾಡ್ಸ್ರಿ, ಅರ್ಥ ಮಾಡ್ಸ್ರಿ. ಮಾತಾಡಕ್ ಬರ್ತಾರ.
ಅಣ್ಣ ಸಮಾಧಾನ ಆಗು, ಅದೇನೈತಿ ಮಾತಾಡೋಣ ಮನೆಗೆ ಹೋಗಿ. ಯಾಕೆ ಹಿಂಗ್ ಹೊಲ್ದಾಗ ರಗಳಿ ಮಾಡಕತ್ತಿ? ಅಕ್ಕಪಕ್ಕದ ಹೊಲ್ದಾರೆಲ್ಲ ನೋಡಕತ್ತಾರ ನೋಡಲ್ಲಿ ನಿಂತ್ಕೊಂಡು. ಆತು, ಮೊದ್ಲು ಮನೆಗೆ ಹೋಗೋಣ ಸರಿ. ಇಲ್ಲಿ ಟ್ರ್ಯಾಕ್ಟರ್ ತಗೊಂಡ್ ಹೋಗೋಣ, ಮನೆಗೆ ಬಾ ಹೋಗೋಣ. ಅಲ್ಲೇ ನಿಂದ್ರಲೇ ನೀನು, ಅಲ್ಲೇ ನಿಂದ್ರ ನೀನು. ಟ್ಯಾಕ್ಟ್ರಿ ಮುಟ್ಟಿದ್ರೆ ಬಗೆಹರಿಯೋದಿಲ್ಲ ಈಗ. ಕಾರು, ಟ್ಯಾಕ್ಟ್ರಿ, ಮನೆಯಾಗಿರೋ ಒಂದ್ ಸೈಕಲ್ ಸಮೇತ ಯಾರು ಮುಟ್ಟಂಗಿಲ್ಲ. ಏನು ಎಲ್ಲ ಅಲ್ಲೇ ಇರ್ಬೇಕವು. ಹಂಗ ಸ್ಟೇಟ್ ಅಂದಿ ನಾನು. ಯಾರ ಏನ್ರ ಒಂದು ಉಪಯೋಗ ಮಾಡ್ಬೇಕಂದ್ರೂ ಅದಕ್ಕ ಕೋರ್ಟಿನ ಪರ್ಮಿಷನ್ ತಗೋಬೇಕು. ಅದಿಲ್ಲೇ ಇರ್ಲಿ. ಅಣ್ಣ ಏನಂತ ಮಾತಾಡಕತ್ತಿ? ಹಿಂಗ ಬಿಸ್ಲಾಗ ಟ್ಯಾಕ್ಟ್ರಿ ಬಿಟ್ಟೋದ್ರೆ ಟ್ಯಾಕ್ಟ್ರಿ ಏನಾಗತ್ತ? ಅದರ ಖಬರ್ ಐತ ನಿನಗ? ನೀನ್ ಖರೇನ ಮಾಡಕತ್ತಿರೋದು ಯಾವ್ದು ಸರಿ ಇಲ್ಲ ನೋಡು, ಹೇಳಕತ್ತೀನಿ ಪ್ರತಾಪಣ್ಣ ನಾನು. ಏಯ್, ನನಗೆ ಯಾವ್ದು ಸರಿ ಯಾವ್ದು ತಪ್ಪು ಎಲ್ಲ ಗೊತ್ತೈತ್ಲಿ ನನಗ. ಇಲ್ಲಿ ಇರ್ಬೇಕು ಟ್ಯಾಕ್ಟ್ರಿ ಅಂದ್ರೆ ಇಲ್ಲಿ ಇರ್ಬೇಕದು, ಕದ್ಲಂಗಿಲ್ಲ ಅದು. ಏನಿದು ಪ್ರಸಾದಣ್ಣ, ಏನಾಗಿತ್ತು ಪ್ರತಾಪಣ್ಣಗ? ಹಾ, ನೀ ಬಾ ಇಲ್ಲ ಮಾತಾಡ್ತೀನಿ ಅತ್ತಗ. ಮೊದ್ಲ ನೀನು ಸಿಟ್ಟಿನ ಮನುಷ್ಯ, ಆತ್ಮ ಸಿಟ್ಟಿನ ಮನುಷ್ಯ, ಮತ್ತಿಬ್ರು ಸೇರಿ ಕುಸ್ತಿ ಬಿದ್ದೀರಿ. ಬಾಯ್ ಕಡೆ ಬಾ ಇಲ್ಲಿ ನೀನು. ಅದೇನು ಮಾತಾಡ್ತೀನಿ ನೋಡಪ್ಪ, ನೀನ ಮಾತಾಡ. ನನಗಂಕ್ರ ಖರೇನ ಈ ಮನುಷ್ಯನ ಜೊತೆ ಮಾತಾಡೋದಾಗೋದಿಲ್ಲ. ನೀನು ಇಲ್ಲಿ ಹೀರೋಯಿಸಮ್ ತೋರ್ಸಕ್ ಬರ್ಬೇಡ, ನಾ ನಿನ್ನ ಮಾತು ಕೇಳೋದಿಲ್ಲ. ಟ್ಯಾಕ್ಟ್ರಿ ಇಲ್ಲೇ ಹೊಲ್ದಾಗ ಹಿಂಗ ಬಿಟ್ಟು ಬರ್ಬೇಕು ಅಂದ್ರೆ ಬರ್ಬೇಕು, ನಾನು ಅದಕ್ಕೆ ಏನು ಮಾಡಕ್ಕಾಗಲ್ಲ. ಅಣ್ಣ ಅರ್ಥ ಮಾಡ್ಕೋ, ಹಿಂಗ ಬಿಸ್ಲಾಗ್ ಬಿಟ್ರೆ ಟ್ಯಾಕ್ಟ್ರಿನೂ ಹಾಳಾಗುತ್ತಾ, ನಮ್ಮ ಜೀವನನೂ ಹಾಳಾಗುತ್ತಾ. ನೀ ಹಾಕಿರೋ ಕೇಸ್ ಇವತ್ತು ಬಗೆ ಹರ್ತಿತ್ತ ನಾಳೆ ಬಗೆ ಹರ್ತಿತ್ತ ಅದು ಗೊತ್ತಿಲ್ಲ. ಅದನ್ನ ಎಲ್ಲರೂ ಸೇರಿ ದುಡ್ದು ಮಾಡಿರೋದು, ನೀನಂತೂ ಒಂದ್ ರೂಪಾಯಿ ಕೊಟ್ಟಿಲ್ಲ. ನೀ ನೋಡಕ್ ಬಂದಿದ್ದೇನ್ಲೇ, ನೀ ನೋಡಕ್ ಬಂದಿದ್ದೇನ್ಲೇ ಕಾಚಡ ನನ್ನ ಮಗನ. ಪ್ರತಾಪಣ್ಣ, ನಾಲ್ಗಿ ಬಾಳ ಉದ್ದ ಹರಿಯಕತ್ತತ್ ನಿಂದು. ನನಗೂ ನಿನ್ನಂಗ ಸಿಟ್ಟು ಬರುತ್ತ. ದೊಡ್ಡವನ್ನ ಕಾಣಕ್ ನಿನ್ನ ಕೈ ಬಿಟ್ಟಿ ನಾನು, ಇಲ್ಲ ಮತ್ತೆ ಏನ್ ಮಾಡ್ತಿದ್ನೇನ ನಾನು. ಬಾಲೆ ಬಾ, ಅದೇನ್ ಮಾಡ್ತೀಯ ಮಾಡ್ಬಾ, ನಾನು ನೋಡ್ತೀನಿ ಬಾ, ಅದೇನ್ ಮಾಡ್ತೀಯ ಮಾಡ್ಬಾ. ಅಣ್ಣ ರಗಳಿ ಮಾಡ್ಬೇಡ, ಟ್ಯಾಕ್ಟರ್ ತಗೊಂಬಂದ್ ನಾನು ನಿಲ್ಲಿಸ್ತೀನಿ, ಬಿಡು ದಾರಿ ಬಿಡು, ನೀನ್ ನಡಿ ಮನೆಗೆ. ಅದೇನೈತ್ ಮನ್ಯಾಗ ಮಾತಾಡೋನು, ಅದು ಯಾಷ್ಟೇ ಏನು ಅದನ್ನೆಲ್ಲ ಅಪ್ಪನ ಬಂದ್ ಮಾತಾಡೋನು ನಡಿ. ಈ ಮುಟ್ಟಂಗಿಲ್ಲ ಅಂದ್ರೆ ಮುಟ್ಟಂಗಿಲ್ಲ, ನಮ್ಮ ಮನೆಗೆ ಹೊಕ್ಕಿನೀಗ. ಟ್ಯಾಕ್ಟ್ರಿ ಇಲ್ಲೇ ಇರ್ಬೇಕದು. ಹ್ಮ್ ಆತು, ಇಲ್ಲೇ ಇರುತ್ತಾ, ನೀ ನಡಿ ನಿಮ್ಮ ಮನ್ಯಾಗ ನಡಿ ಮೊದ್ಲು ಹೇಳ್ತೀನ. ಮುಟ್ಟಬಾರ್ದ ಅದನ್ನ. ಒಂದು ಸೈಕಲ್ ಸಮಯಕ್ಕೆ, ಒಂದು ಗುಂಜಿ, ಒಂದು ಸೂಜಿ ಸಮಯಕ್ಕೆ ಮನೆಯಿಂದ ಹೊರಗೋಂಗಿಲ್ಲ. ಏನು ನಿಮಗೆ ಯಾರಿಗೂ ನನ್ನ ಶಕ್ತಿ ಏನನ್ನೋದು ಗೊತ್ತಿಲ್ಲ. ನನ್ನ ಹೆಂಡ್ತಿನೂ ನಾನಂದ್ರ ಕಾಲ್ ಕಸ ಅನ್ಕೊಂಡಳ, ನಿಮಗೂ ನಾನಂದ್ರ ಕಾಲ್ ಕಸ ಆಗಿತ್ತಲ್ಲ.
ಈ ಪ್ರತಾಪ ಏನಂತ ಎಲ್ರಿಗೂ ತೋರಿಸ್ತೀನಿ. ಏ ರಾಮ್ಯ, ರಮ್ಯಾ, ಆ, ತಂದು ಹಿಂದ್ ಬಿಡು ಶೆಡ್ನಾಗ ಟ್ಯಾಕ್ಟ್ರಿನ. ಅತ್ತಾಗ ಏನಾಗೈತಿ ಮೆಲಗ ತಗೊಂಬಾ. ಆತೀಗ ಕಾರ್ನಾಗ ಹೊಂಟಾರ, ಹಿಂದ್ ಬರಕೋಬೇಡ, ಒಂದ್ ಸ್ವಲ್ಪ ಬಿಟ್ಟು ಬಾ, ನಾವು ನಡ್ಕೊಂತ ಹೋಕ್ಕೀವಿ. ಆ, ಈಗ ನಾವೇನಾರ ಕಾರ್ ತಗೊಂಡಾಗ್ಲಿ ಅಥವಾ ನಾವು ಟ್ಯಾಕ್ಟ್ರಿಗೆ ಹೋದ್ರ ಅತ್ತಗ ಮತ್ತೆ ಬಗ್ಗನತ್ತ. ನೀ ಬಾ. ನೀನೇನ ನಾ ಅತ್ತಗೆ ಹೆದರ್ತಿದಿ? ನಾವು ರೊಕ್ಕ ಕೊಟ್ಟು ತಗೊಂಡ್ರೆ ಬೈಕ್ ನಾವು ದುಡ್ದು. ನಾನಂತ್ರ ಬೈಕ್ನಾಗ ಹೋಗ್ತೀನಿ, ನೀ ತಂದ್ರೆ ಬೈಕ್ನಾಗ ನೀ ಬಾ. ಆತ ಏನ್ ಮಾಡ್ತಾನ ನಾನು ನೋಡ್ತೀನಿ. ಯಾಕಾಯ್ತೇನ್ ಜಾಸ್ತಿನೇ ಆಗೈತಿ, ಹೋಗ್ಲಿ ಬಿಡು ಅಂತ ಬಿಟ್ಟಂಗೆಲ್ಲ ಟಣ ಟಣ ಹಾರಾಡಕತ್ತಾನ. ಏನಾ ಒಂದ್ ನಾಲ್ಕು ಮಿಲ್ಲಿ ನಮ್ಕಿನ ಜಾಸ್ತಿ ದುಡಿತಾನ, ಗೌರ್ಮೆಂಟ್ ನೌಕರಿದಾರ ಒಂದ್ ನಾಲ್ಕು ಮಂದಿಗೆ ಜಾಸ್ತಿ ಗೊತ್ತದಾರ ಅನ್ನೋದು ಬಂದ್ ಬಿಟ್ರ ಬೇರೆ ಏನೈತಿ ಗೊತ್ತಿರೋದು ಏನೈತಿ? ಆ ಪಿತ್ತದಂದ್ರೆ ಏನಂತ ಗೊತ್ತಿಲ್ಲ, ಹರ್ಗದಂದ್ರೆ ಏನಂತ ಗೊತ್ತಿಲ್ಲ, ಬಂದ್ ಇಲ್ಲಿ ಮಾತಾಡಕ್ ಬಂದಾನ.